ದಲಿತ ವಿದ್ಯಾರ್ಥಿ ಪರಿಷತ್ vijayapura ಜಿಲ್ಲಾ ಘಟಕದ ವತಿಯಿಂದ ವಿಶೇಷ 4 ದಿನದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವದ ನಿಮಿತ್ತವಾಗಿ ಅಂಬೇಡ್ಕರ್ ಕಪ್ ಮಹಾನಾಯಕ ಕ್ರಿಕೆಟ್ ಟೂರ್ನಮೆಂಟ್ ಅನ್ನು ನಗರದ ಜಿಲ್ಲಾ ಪಂಚಾಯಿತಿ ಮೈದಾನದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರಾದ ಪುಂಡ್ಲಿಕ್ ಮಾನವರ್ ಉದ್ಘಾಟಿಸಿದರು. ಅಧ್ಯಕ್ಷತೆಯನ್ನು ವಹಿಸಿದ ದಲಿತ ವಿದ್ಯಾರ್ಥಿ ಪರಿಷತ್ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಶ್ರೀನಾಥ್ ಪೂಜಾರಿಯವರು ಮಾತನಾಡಿ, ಜಿಲ್ಲೆಯ ಕಾಲೇಜು ಮತ್ತು ವಸತಿ ನಿಲಯ ಹಾಗೂ ಶಿಕ್ಷಣ ಸಂಸ್ಥೆಗಳ ವಿದ್ಯಾರ್ಥಿಗಳಿಗೆ ಈ ಕ್ರಿಕೆಟ್ ಟೂರ್ನಿಯಲ್ಲಿ ಭಾಗವಹಿಸಲು ಮುಕ್ತ ಅವಕಾಶ ಇರಲಿದೆ. ಕ್ರೀಡಾ ಕ್ಷೇತ್ರದಲ್ಲಿ ಆಸಕ್ತಿ ಇರುವ ವಿದ್ಯಾರ್ಥಿಗಳಿಗೆ ಇದೊಂದು ಒಳ್ಳೆಯ ಅವಕಾಶ ಇರಲಿದೆ. ಎಲ್ಲರೂ ಭಾಗವಹಿಸಿ, ಗೆಲ್ಲುವುದು ಸೋಲುವುದು ಮುಖ್ಯವಲ್ಲ, ಮೈದಾನದಲ್ಲಿಳಿದು ಆಡುವ ಧೈರ್ಯವೂ ಕೂಡ ಒಂದು ಗೆಲುವೇ ಎಂದರು. ಫೈನಲ್ ವಿಜೇತ ತಂಡಕ್ಕೆ ಪ್ರಥಮ ಬಹುಮಾನ 15,000, ರನ್ನರ್ ಅಪ್ ಸ್ಥಾನಕ್ಕೆ ತೃಪ್ತಿ ಪಡುವ ತಂಡಕ್ಕೆ ದ್ವಿತೀಯ ಬಹುಮಾನ 10,000 ಬಹುಮಾನ ಇರಲಿದೆ ಎಂದರು.
Ball ball ball.
ಲಂಬು ಸರಿ ಕೊಡ್ರಿ, ಲಂಬು ಸರಿ.
ಪವಿತ್ರ ರಂಜಾನ್ ಈದ್ ಮತ್ತು ಮದುವೆ ಸಂದರ್ಭ ನಿಮಿತ್ತ ಮಹಿಳೆಯರಿಗೆ ಮನಸೆಳೆಯುವ ಹೊಸ ಸೀರೆಗಳು ನಿಮ್ಮ ಎಸ್ ಅಶೋಕ್ ಕುಮಾರ್ ಶಾ ಎಕ್ಸ್ಕ್ಲೂಸಿವ್ ಸಾರಿ ಶಾಪ್ನಲ್ಲಿ. ಹಬ್ಬಗಳ ನಿಮಿತ್ತ ವಿಶೇಷವಾಗಿ ಸೀರೆಗಳ ದಾಸ್ತಾನು ಮಾರಾಟವಿದ್ದು, vijayapura ನಗರದ ರಾಮ ಮಂದಿರ ರಸ್ತೆಯಲ್ಲಿ ಇರುವಂತಹ ಪ್ರತಿಷ್ಠಿತ ಹಾಗೂ ಪ್ರಖ್ಯಾತಿ ಪಡೆದ ಹೆಸರುವಾಸಿಯಾದಂತಹ ಎಸ್ ಅಶೋಕ್ ಕುಮಾರ್ ಶಾ ಕಳೆದ ಹಲವು ವರ್ಷಗಳಿಂದ ಒಳ್ಳೆಯ ಗುಣಮಟ್ಟದ ಕಂಪನಿಯ ಸೀರೆಗಳು ವಿಶ್ವಾಸದೊಂದಿಗೆ ನಿಮ್ಮ ಸೇವೆಗಾಗಿ. ನಮ್ಮಲ್ಲಿ ಲಭ್ಯ ಇರುವ ಸೀರೆಗಳು ಆರಂಗ sari, stone work sari, Kanchivaram silk sari, soft silk sari, light weight sari, brasso sari, 60 gram sari, zero border sari, velvet sari, Kolkata sari, bandhani sari ಸೇರಿದಂತೆ ಇತರ ಸೀರೆಗಳು ನಿಮಗಾಗಿ ಲಭ್ಯ. ಹಬ್ಬಗಳು ಬಂದರೆ ಸಾಕು, ಮಹಿಳೆಯರಿಗೆ ನೆನಪಿಗೆ ಬರುವುದು S Ashok Kumar Shah exclusive sari shop. ಗ್ರಾಹಕರ ವಿಶ್ವಾಸ ಭರಿತ ಪ್ರತಿಷ್ಠಿತ ಸೀರೆ ಅಂಗಡಿ. ಇನ್ನೇಕೆ ತಡ, ಇಂದೇ ಬನ್ನಿ, ಮಹಿಳೆಯರ ಮನಸೆಳೆಯುವ ಸೀರೆ ಖರೀದಿಸಿ. ಸಂಪರ್ಕಿಸಿ 9343009125. ಸ್ಥಳ S Ashok Kumar Shah exclusive sari shop, Karnataka guest house building, Ram Mandir road, Vijayapura.